ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. ನಾನು ನಿಮ್ಮ ಕವನ. ಸೊ ಆ್ಯಸ್ ಯೂಶ್ವಲ್, ಯಾರ್ಯಾರು ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಆ, ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಆ, ನಾನು ಆ, ಒಂದು ಬ್ಯೂಟಿ ಟಿಪ್ಸ್ ಅಥವಾ ಕಂಪ್ಲೀಟ್ ಒಂದು skin care ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಯಾಕೆಂದ್ರೆ ಸಾಕಷ್ಟು ಜನ ಹೆಣ್ಮಕ್ಳಿಗೆ ಅದೇ ಒಂದು ಒಂಥರ ಪ್ರಾಬ್ಲಮ್ ಆಗಿರುತ್ತೆ. ಅಂದ್ರೆ ಸ್ಕಿನ್ನಿಗೆ ಯಾವ ಪ್ರಾಡಕ್ಟ್ಸ್ ಹಚ್ಚಿದ್ರು ಏನು ವರ್ಕ್ ಆಗ್ತಾ ಇಲ್ಲ, ಅಥವಾ ಪಿಂಪಲ್ಸ್ ಇದೆ, ಆ, ಆ ಥರ ಎಲ್ಲ, ಡಲ್ ಸ್ಕಿನ್ನು, ಬ್ಲ್ಯಾಕ್ ಹೆಡ್ಸ್ ಇದೆಲ್ಲ. ಸೊ ನನಗೆ ತಿಳಿದ ಮಟ್ಟಿಗೆ ನಾನು ಮನೆಯಲ್ಲಿ follow ಮಾಡುವಂತಹ ಕೆಲವೊಂದಿಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಾನು ಇಲ್ಲಿ ಯಾವುದೇ ತರಹದ ಬ್ಯೂಟಿ ಪ್ರಾಡಕ್ಟ್ಸ್ ಅನ್ನಾಗ್ಲಿ, ಕೆಮಿಕಲ್ ಪ್ರಾಡಕ್ಟ್ಸ್ ಅನ್ನಾಗ್ಲಿ, ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇರೋ ಪ್ರಾಡಕ್ಟ್ಸ್ ಅನ್ನಾಗ್ಲಿ ಬಳಸ್ತಾ ಇಲ್ಲ. ಕಂಪ್ಲೀಟ್ ಆಗಿ ಒಂದು ಹೋಮ್ ಮೇಡ್, ನೀವು ಮನೆಯಲ್ಲೇ ಯಾವ ತರ ಆ, ನಿಮ್ಮ ಸ್ಕಿನ್ನಿಗೆ ಏನು ಸೈಡ್ ಇಫೆಕ್ಟ್ಸ್ ಇಲ್ದೇನೆ ಯಾವ ತರ ಕೇರ್ ಮಾಡ್ಕೊಳ್ಬಹುದು ಅಂತ ತೋರಿಸ್ತೀನಿ. ಅಂದ್ರೆ ನಾನು ಯೂಶ್ವಲ್ ಆಗಿ ರೆಗ್ಯುಲರ್ ಆಗೇನು ನಾನು skin care ಎಲ್ಲ ಮಾಡ್ಕೊಳ್ಳೋದಿಲ್ಲ. ಆ, ಎಲ್ಲಾದ್ರೂ ಅಪರೂಪಕ್ಕೆ, ಅಂದ್ರೆ ಏನೋ ಒಂಥರ ಡಲ್ ಅನ್ನಿಸ್ತಾ ಇದೆ ಅಥವಾ ಬೋರ್ ಆಗ್ತಾ ಇದೆ ಈ ತರ ಅನಿಸ್ದಾಗ ಆ ತರ skin care, hair care ಎಲ್ಲ ಮಾಡ್ಕೊಳ್ಳೋದು ಒಂದು ರೂಢಿ ಅಷ್ಟೇ. ಸೊ skin care ಪ್ರಾಬ್ಲಮ್ಸು ಬಹಳ ಒಂದು ಅಂದ್ರೆ ಆ, ಕಾರಣಗಳಿಂದ ಇರುತ್ತೆ, ರೀಸನ್ಸ್ ತುಂಬಾ ಇರುತ್ತೆ. ಯಾಕೆಂದ್ರೆ ಕೆಲವೊಬ್ಬರಿಗೆ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಇನ್ ಕೆಲವೊಬ್ಬರಿಗೆ ಡ್ರೈ ಸ್ಕಿನ್, ಆಯಿಲಿ ಸ್ಕಿನ್, ಈ ತರ ಬೇರೆ ಬೇರೆ ಸ್ಕಿನ್ ಟೈಪ್ಸ್ನವರು ಇರ್ತಾರೆ. ಆ, ಅಂದ್ರೆ ಜನರಲ್ ಆಗಿ ನಾವು ಇಂಥದ್ನೇ ಯೂಸ್ ಮಾಡ್ಲಿ ಆ, ಮಾಡಿ ಅಂತ ಹೇಳಕ್ ಆಗಲ್ಲ. ಆ ಕೆಲವೊಬ್ಬರಿಗೆ ಸೆನ್ಸಿಟಿವ್ ಸ್ಕಿನ್ ಇದ್ದವರಿಗೆ ಏನಾಗಿರುತ್ತೆ, ಇವನ್ ಹೋಮ್ ಮೇಡ್ ಪ್ರಾಡಕ್ಟ್ಸ್, ಅಂದ್ರೆ ಹೋಮ್ ಮೇಡ್ ಇದನ್ನ ಯೂಸ್ ಮಾಡಿದ್ರು ಕೂಡ ರ್ಯಾಷಸ್ ಅಥವಾ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಾಂದ್ರೆ ತುಂಬಾ ಡ್ರೈ ಸ್ಕಿನ್ ಇರೋರಿಗೆ ಈ ಬೇಸನ್, ಅಂದ್ರೆ ಕಡಲೆ ಹಿಟ್ಟು ಇಂಥದ್ನೆಲ್ಲ ತುಂಬಾ ಯೂಸ್ ಮಾಡಿದ್ರೆ ಇನ್ನೂ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಹಾಗೇನೆ ಆಯಿಲಿ ಸ್ಕಿನ್ ಇರೋರಿಗೆ ಈ ಯೋಗರ್ಟ್, ಹಾಲಿನ ಕೆನೆ ಅಥವಾ ಮೊಸರು ಈ ತರದೆಲ್ಲ ತುಂಬಾ ಯೂಸ್ ಮಾಡಿದಾಗ ಮತ್ತು ಪಿಂಪಲ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಸ್ಕಿನ್ ಯಾವ ಟೈಪಿಂದು ಅಂತ ನೋಡ್ಕೊಳ್ಳೋದು ಆ, ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಆ, ನಿಮ್ಗೆ ಈ ಟೆಕ್ಸ್ಚರ್ ನೋಡಿದ್ರೆ ಗೊತ್ತಾಗ್ಬೋದು. ಈಗ ನಂದು ನಾರ್ಮಲ್ ಸ್ಕಿನ್, ಅಂದ್ರೆ ಸ್ವಲ್ಪ ಡ್ರೈ ಇದೆ, ಬಟ್ ಇನ್ ಜನರಲ್ ನನಗೆ ಯಾವುದೇ ಪ್ರಾಡಕ್ಟ್ಸು ಕೂಡ ಅಂದ್ರೆ ಯೂಸ್ ಮಾಡಿದ್ರೆ ಆ ಥರ ಏನು ಆ, ತುಂಬಾ ಸೆನ್ಸಿಟಿವ್ ಏನ್ ಅಲ್ಲ, ಆ, ಏನು ಇದಾಗೋದಿಲ್ಲ. ಸೊ ಇನ್ನು ಕೆಲವೊಬ್ಬರಿಗೆ ಆಯಿಲಿ ಸ್ಕಿನ್, ಅಂದ್ರೆ ಆಯಿಲಿ ಸ್ಕಿನ್ ಅವರಿಗೆ ಗೊತ್ತಾಗ್ಬಿಡತ್ತೆ. ಅಂದ್ರೆ ನಾವು ಆ, ಎಲ್ಲಾದ್ರೂ ಹೋಗಿ ಬಂದಾಗ ಅಥವಾ ಮಲಗೆದ್ದಾಗ, ಬೆಳಗ್ಗೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಈ ಪಾರ್ಟ್ ಅಲ್ಲಿ ಮೂಗು ಇಲ್ಲೆಲ್ಲ ಒಂಥರ ಆಯಿಲ್ ಪ್ರೊಡಕ್ಷನ್ ಆಗೋದನ್ನ ಕಾಣ್ಬೋದು. ಸೊ ಆ ಥರ ಆಯಿಲಿ ಸ್ಕಿನ್ ಇದ್ದವರು ಅವರಿಗೆ ಯಾವುದು ಸೂಟ್ ಆಗುತ್ತೆ, ಅಂದ್ರೆ ಯಾವುದು ಡ್ರೈ ಆಗೋದು, ಅಂದ್ರೆ ಆಯಿಲಿ ಆಗೋದಿಲ್ಲ ಅನ್ನೋದನ್ನ ನೋಡ್ಕೊಂಡು ಯೂಸ್ ಮಾಡ್ಬೇಕಾಗತ್ತೆ. ಸೊ skin care ಅಂತ ಬಂದಾಗ ನಾನು ಕಂಪ್ಲೀಟ್ ಹೋಮ್ ಮೇಡ್ ಟಿಪ್ಸ್ ಅನ್ನ ಹೇಳ್ತಿರೋದ್ರಿಂದ, ಆ, ಒಂದು ಅಂದ್ರೆ ಕೆಲವೊಂದಿಷ್ಟು ಸ್ಟೆಪ್ಸನ್ನು ಇಲ್ಲಿ ನಾನು follow ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಅಂದರೆ ಕ್ಲೆನ್ಸ್ ಮಾಡ್ಕೊಳ್ಳೋದು. ಕ್ಲೆನ್ಸ್ ಅಂದರೆ ಜಸ್ಟ್ ನೀವು ಮುಖಕ್ಕೆ ಒಂದ್ಸಲ ವಾಶ್ ಮಾಡಿಕೊಂಡು, ಅಂದರೆ ಜಸ್ಟ್ ವೆಟ್ ಮಾಡಿಕೊಂಡು ಯಾವುದಾದ್ರೂ ಈ ಹಾಲು ಮತ್ತು ಅರಿಶಿನ ಅಥವಾ ಹಾಲು ಮತ್ತು ಹನಿನ ಕೂಡ ಯೂಸ್ ಮಾಡ್ಬೋದು. ಆ ಥರ ಫಸ್ಟು ಈ ಕೆಲವೊಬ್ರು ಮೇಕಪ್ ಎಲ್ಲ ಹಾಕ್ತಾರಲ್ಲ, ಅಥವಾ ಎಲ್ಲಾದರೂ ನೀವು ಹೊರಗಡೆ ಡಸ್ಟಿಗೆಲ್ಲ ಎಕ್ಸ್ಪೋಸ್ ಆಗಿರ್ತೀರ, ಹಾಗಾಗಿ ಒಂದ್ಸಲ ಅದನ್ನು ಅಪ್ಲೈ ಮಾಡಿಕೊಂಡು ಜಸ್ಟ್ ಒಂದು ವಾರ್ಮ್ ವಾಟರಲ್ಲಿ ವಾಶ್ ಮಾಡ್ಕೊ ಬಂದ್ಬಿಡಿ ಅಷ್ಟೇ. ನಾನಿಲ್ಲಿ ಯಾವುದೇ ಅಂದರೆ ಎಲ್ಲೂ ಹೊರಗಡೆ ಹೋಗಿಲ್ಲ, ಹಾಗಾಗಿ ಮನೇಲೇ ಇದ್ದಿದ್ರಿಂದ ಏನೋ ಒಂದು ಸ್ವೆಟ್ ಇರತ್ತೆ ಅಂದ್ಕೊಂಡು ಜಸ್ಟ್ ವಾರ್ಮ್ ವಾಟ್ರಲ್ಲಿ ಒಂದ್ಸಲ ವಾಶ್ ಮಾಡಿಕೊಂಡು ಮುಖನ ಒರೆಸ್ಕೊಂಡು ಬಂದಿದ್ದೀನಿ ಅಷ್ಟೇ. ಸೊ ಒಂದ್ಸಲ ಸ್ಕಿನ್ ಕ್ಲೆನ್ಸ್ ಮಾಡೋದ್ರಿಂದ ಅಂದರೆ ಅದು ಏನಾದರೂ ಡರ್ಟ್ ಇದ್ದರೆ ಹೋಗಲಿ ಅಂತ, ಸ್ವೆಟ್ ಅಥವಾ ಡರ್ಟ್ ಧೂಳು ಆ ಥರ ಏನಾದ್ರು ಇದ್ದರೆ ಹೋಗಲಿ ಅಂತ ನಾವು ಒಂದ್ಸಲ ಕ್ಲೆನ್ಸರ್ ಅಥವಾ ಕ್ಲೆನ್ಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟು ನಾನಿಲ್ಲಿ ಸ್ಟೀಮ್ ಮುಖಕ್ಕೆ ಸ್ಟೀಮ್ ಮಾಡ್ತಾ ಇದ್ದೀನಿ. ಸ್ಟೀಮ್ ಅಂದರೆ ಬಿಸಿ ನೀರು. ಬಿಸಿ ನೀರಿಗೆ ಏನಾದರೂ ನೀವು ಹರ್ಬಲ್ ಆಯಿಲ್ ಅಥವಾ ಎಸೆನ್ಷಿಯಲ್ ಆಯಿಲ್ ಅಂತ ಸಿಗತ್ತೆ, ಅದನ್ನ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಜಸ್ಟ್ ಲೆಮನ್ನು ಈ ಥರ ನ್ಯಾಚುರಲ್ ಕ್ಲೆನ್ಸರ್ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಬೋದು. ನಾನು ಏನು ಮಾಡ್ತಿದ್ದೀನಿ ಅಂದರೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಮಾಡಿಕೊಂಡು ಅದಕ್ಕೆ ಲೆಮನ್ ಪೀಸಸ್, ಅಂದರೆ ಜಸ್ಟ್ ನೀವು ಮನೆಯಲ್ಲಿ ಅಡುಗೆಗೆಲ್ಲ ಹಿಂಡಿ ಸ್ವಲ್ಪ ಇರುತ್ತಲ್ವ, ಹಾಫ್ ಯೂಸ್ ಇರುತ್ತಲ್ವ, ಸೊ ಅದನ್ನೇ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೇನೆ ಅದಕ್ಕೆ ತುಳಸಿ ಎಲೆ ಒಂದು ಮೂರು ನಾಲ್ಕು ತುಳಸಿ ಇದನ್ನ ಹಾಕ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಮಿಂಟ್ ಎಲೆ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಯಾವುದೇ ಎಸೆನ್ಷಿಯಲ್ ಆಯಿಲ್ ಕೂಡ ಹಾಕ್ಬೋದು. ಸೊ ಇದು ಬಿಸಿ ಇದೆ, ಸೊ ಅದಕ್ಕೆ ಬಿಸಿ ಬಿಸಿ ನೀರಿಗೆ ಈ ಥರ ಲೆಮನ್ ಮತ್ತು ತುಳಸಿ ಎಲೆನ ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಒಂದು ಟವೆಲಲ್ಲಿ, ಅಂದರೆ ನೀವು ಯೂಶ್ವಲ್ ಆಗಿ ಈ ಕೋಲ್ಡ್ ಎಲ್ಲ ಆದಾಗ ಮಾಡ್ತೀರಲ್ವಾ, ಈ ಥರ ಮುಖಕ್ಕೆ ಹಾಕ್ಕೊಂಡು ಈ ಥರ ಒಂದು ಟೂ ಮಿನಿಟ್ಸ್ ಈ ಥರ ಫುಲ್ ಕಂಪ್ಲೀಟಾಗಿ ಸ್ಟೀಮನ್ನು ತಗೊಳ್ಬೇಕು. ಸೊ ನೀವು ನೋಡ್ತಾ ಇರ್ಬೋದು, ಈ ಥರ ಫುಲ್ ಕಂಪ್ಲೀಟಾಗಿ ಮುಖ ಎಲ್ಲ ಒಂದು ಸ್ವಲ್ಪ ಬೆವರುತ್ತೆ. ಸೊ ಅಲ್ಲಿ ತನಕ ಒಂದು ಹುಷಾರಾಗಿ ತಗೊಳ್ಬೇಕು, ಯಾಕೆಂದರೆ ಹಾಟ್ ವಾಟರ್ ಇರೋದ್ರಿಂದ ಎಲ್ಲೂ ಸ್ಕಿನ್ನಿಗೆ ಟಚ್ ಆಗದೆ ಇರೋ ಥರ ಈ ಥರ ಸ್ಟೀಮನ್ನು ಮಾಡ್ಕೊಳ್ಬೇಕು. ಅದನ್ನು ನೀವು ಒಂದ್ಸಲ ಈ ಥರ ಡ್ರೈ ಮಾಡ್ಕೊಬಿಡಿ. ಅಂದರೆ ನಾನಿಲ್ಲಿ ತುಳಸಿ ಮತ್ತು ಲಿಂಬು ಹಾಕಿರೋದಂದರೆ ಅದರ ಬಿಸಿ ನೀರಲ್ಲಿ ಹಾಕಿದಾಗ ಅದರ ಅರೋಮಾ ಕೂಡ ಚೆನ್ನಾಗಿ ಬರ್ತಾ ಇತ್ತು. ಮತ್ತು ಯೂಶ್ವಲ್ ಆಗಿ ಇದು ಆ್ಯಂಟಿ ಬ್ಯಾಕ್ಟೀರಿಯಲ್ ಅಂತ, ಆ್ಯಂಟಿ ಮೈಕ್ರೋಬಿಯಲ್ ಅಂತ ಹೇಳ್ತಾರಲ್ವ, ಸೊ ನಾನು ಅದನ್ನು ಹಾಕಿದ್ದೀನಿ.
ಸೊ ಈ ಥರ ಸ್ಟೀಮ್ ತಗೊಂಡಾಗ ಏನಾಗುತ್ತೆ, ನಮಗೆ ಸ್ಕಿನ್ನಿಗೆ ಡೀಪ್ ಕ್ಲೆನ್ಸ್ ಅಂತ ಹೇಳ್ತಾರಲ್ವಾ, ಡೀಪ್ ಆಗಿ ಕ್ಲೆನ್ಸ್ ಆಗುತ್ತೆ. ಅಂದರೆ ಈ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ತುಂಬ ಜನರಿಗೆ ಈ ಮೂಗಿನ ಭಾಗದಲ್ಲಿ ಈ ಥರ ಇಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ಆಗಿರುತ್ತೆ. ಸೊ ಸುಮಾರಾಗಿ ಬ್ಲ್ಯಾಕ್ ಹೆಡ್ಸ್ ಅಂದರೆ ಹುಡುಗರಲ್ಲೂ ನಾವು ಕಾಣ್ಬೋದು ತುಂಬ. ಇವನ್ ನನ್ನ ಹಸ್ಬೆಂಡಿಗೂ ಕೂಡ ಎಲ್ಲಾದರೂ ಬ್ಲ್ಯಾಕ್ ಹೆಡ್ಸ್ ಕೆಲವೊಂದ್ಸಲ ಆಗಿರುತ್ತೆ. ಸೊ ಈ ಥರ ಸ್ಟೀಮ್ ಮಾಡಿ ನಾವು ಒಂದ್ಸಲ ಇದು ಮಾಡಿದಾಗ ಆ ಪೋರ್ಸ್ ಎಲ್ಲ ಓಪನ್ ಆಗಿ ನಿಮಗೆ ಬ್ಲ್ಯಾಕ್ ಹೆಡ್ಸನ್ನು ಕೆಲವೊಬ್ರು ಇದು ಸಿಗತ್ತೆ, ಅದರಲ್ಲಿ ತೆಕ್ಕೊಳ್ತಾರೆ. ಅಂದರೆ ಹುಷಾರಾಗಿ ಅದನ್ನು ನಿಧಾನಕ್ಕೆ ತೆಕ್ಕೊಳ್ಬೇಕು. ಸೊ ಆ ಥರ ಬ್ಲ್ಯಾಕ್ ಹೆಡ್ಸನ್ನು ಮತ್ತು ಕ್ಲೀ ಡೀಪ್ ಕ್ಲೆನ್ಸ್ ಮಾಡೋಕ್ಕೆ ಈ ಸ್ಟೀಮ್ ಒಂದು ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ಸ್ಟೀಮ್ ಆದಮೇಲೆ ಕೆಲವೊಬ್ಬರು ಟ್ರೀಟ್ಮೆಂಟ್ ಅಂದರೆ ಫೇಸ್ ಪ್ಯಾಕ್ ಅಥವಾ ಏನಾದರೂ ಗ್ಲೋ ಬರೋಕ್ಕೆ ಅಂತ ಆ ಥರನೂ ಯೂಸ್ ಮಾಡ್ತಾರೆ. ಸೊ ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಅಂದರೆ ಗ್ಲೋ ಬರೋಕ್ಕೆ ಅಂತ ಒಂದು ವಿಡಿಯೋ ಹಾಕಿದ್ದೆ, ಅದನ್ನು ನೀವು ನೋಡ್ಬೋದು. ಅಂದರೆ ಕಡಲೆ ಹಿಟ್ಟು, ಮೊಸರು, ಅರಿಶಿನ ಯೂಸ್ ಮಾಡಿ ಫೇಸ್ ಪ್ಯಾಕ್ ಅಂತ ಮಾಡಿ ತೋರಿಸಿದ್ದೆ. ಸೊ ಸ್ಕ್ರಬ್ ಕೂಡ ತೋರಿಸಿದ್ದೆ, ಟೊಮೆಟೊ ಮತ್ತು ಸಕ್ಕರೆನ ಹಾಕಿ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಒಂದು ಫೇಸ್ ಪ್ಯಾಕನ್ನು ಹಾಕಿ. ಸೊ ಇವತ್ತು ಯಾವುದೇ ರೀತಿ ಫೇಸ್ ಪ್ಯಾಕ್ ಅಥವಾ ಆ ಥರ ಏನೂ ಹಾಕ್ತಾ ಇಲ್ಲ, ಬಟ್ ನಾನಿಲ್ಲಿ ಸ್ಕ್ರಬ್ ಅಂತ ಜಸ್ಟ್ ಸ್ಕ್ರಬ್ ಮಾಡೋಣ ಅಂತ ಮೊಸರು ಮತ್ತು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅಂದರೆ ನೀವು ಬೇರೆ ಬೇರೆ ಥರದ ಸ್ಕ್ರಬ್ಬನ್ನು ಯೂಸ್ ಮಾಡ್ಕೋಬೋದು. ಟೊಮ್ಯಾಟೊ ಆಮೇಲೆ ಒಂದು ಸ್ವಲ್ಪ ಸಕ್ಕರೆ ಉದುರಿಸಿ ಸ್ವಲ್ಪ ಜೇನುತುಪ್ಪ ಹಾಕಿನೂ ಸ್ಕ್ರಬ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಅಕ್ಕಿ ಹಿಟ್ಟು ಮೊಸರು, ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ತರ್ತರಿಯಾಗಿರುತ್ತಲ್ಲ, ಹಾಗಾಗಿ ಅದನ್ನು ಕೂಡ ಸ್ಕ್ರಬ್ ಮಾಡ್ಕೋಬೋದು. ಇಲ್ಲಾಂದರೆ ಕೆಲವೊಬ್ಬರು ಈ ಅಂದರೆ ನಾವು ಅಂದರೆ ನನ್ನ ತಂಗಿ ಅಥವಾ ನನ್ನ ನಾದಿನಿ ನಾವು ಎಲ್ಲ ಯೂಸ್ ಮಾಡೋದು ಕಾಫಿ ಪೌಡರ್ ಮತ್ತು ಸಕ್ಕರೆ, ಅದನ್ನು ಕೂಡ ಇವನ್ ಡಿ ಟ್ಯಾನಿಗೂ ಕೂಡ ಕಾಫಿ ಪೌಡರ್ ಚೆನ್ನಾಗಿ ಬರುತ್ತೆ, ಅದನ್ನು ಉಪಯೋಗಿಸಿ ಕೂಡ ನೀವು ಸ್ಕ್ರಬ್ಬನ್ನು ಮಾಡ್ಕೋಬಹುದು. ಸೊ ನಾನಿಲ್ಲಿ ಅಕ್ಕಿ ಹಿಟ್ಟು ಮತ್ತು ಮೊಸರನ್ನ ಯೂಸ್ ಮಾಡಿಕೊಂಡು ಸ್ಕ್ರಬ್ ಮಾಡೋಣ ಅಂತ. ಈ ಥರ ಡೈರೆಕ್ಷನಲ್ಲಿ ನೀವು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಮಾಡಿಕೊಂಡ್ರೆ ಏನೇ ಈ ಥರ ಆಲ್ರೆಡಿ ನಾವು ಸ್ಟೀಮನ್ನು ಕೂಡ ತಗೊಂಡಿರೋದ್ರಿಂದ ಪೋರ್ಸ್ ಓಪನ್ ಆಗಿರುತ್ತೆ, ಹಾಗಾಗಿ ಬ್ಲ್ಯಾಕ್ ಹೆಡ್ಸ್ ಅಥವಾ ಏನಾದರೂ ವೈಟ್ ಹೆಡ್ಸ್ ಆ ಥರ ಡರ್ಟಿ ಆ ಥರ ಏನಾದರೂ ಡರ್ಟ್ ಏನಾದರೂ ಇದ್ದರೆ ಕ್ಲೀನ್ ಆಗಿಬಿಡುತ್ತೆ.
ಅಂದರೆ ನಿಮಗೆ ಮನೇಲಿ ಯಾರಾದರೂ ಅಮ್ಮ, ಅಕ್ಕ ಆ ಥರ ಯಾರಾದ್ರು ಸ್ಕ್ರಬ್ ಮಾಡಿಕೊಡೋರಿದ್ದರೆ ಒಂದ್ಸಲ ಚೆನ್ನಾಗಿ ಮಾಡಿಸ್ಕೊಂಡ್ರು ಬೆಟರ್. ಅಂದರೆ ಚೆನ್ನಾಗಿ ತುಂಬ ಉಜ್ಜುತ್ತಿದ್ರು ಸ್ವಲ್ಪ ಇನ್ನೊಂದು ಸ್ವಲ್ಪ, ನಂದು ನಾನು ಮಾಡ್ಕೊಂಡಿದ್ದು ಸ್ವಲ್ಪ ತೆಳ್ಳಗಾಯಿತು. ಸ್ವಲ್ಪ ನೀವು ದಪ್ಪ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬಹುದು. ಸೊ ಒಂದ್ಸಲ ನಾನು ನೀಟಾಗಿ ಸ್ಕ್ರಬ್ ಮಾಡಿಕೊಂಡೆ. ಹಾಗೆ ಒಂದು ಟೂ ಮಿನಿಟ್ಸ್ ಬಿಟ್ಟು ಮುಖನ ಒಂದ್ಸಲ ಹಾಗೇನೆ ಸಾದಾ ನೀರಲ್ಲಿ ವಾಶ್ ಮಾಡ್ಕೊಬಂದ್ಬಿಡ್ತೀನಿ. ಸೊ ಸ್ಕ್ರಬ್ ಹಾಕಿ ಒಂದ್ಸಲ ಮುಖನ ವಾಶ್ ಮಾಡ್ಕೊಬಂದೆ. ಸೊ ಸ್ಕ್ರಬ್ ಆಲ್ರೆಡಿ ಹೇಳ್ದ ಹಾಗೇನೆ ಏನೇ ಡೆಡ್ ಸೆಲ್ಸ್ ಈ ಥರ ಇದ್ದರೆ ಸ್ಕಿನ್ನಲ್ಲಿ ಅದು ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೇನೆ ಸ್ಟೀಮಿಂಗ್ ಆಯಿತು, ಸ್ಕ್ರಬ್ ಮಾಡಿ ಆಯಿತು. ನಾನಿಲ್ಲಿ ಯಾವುದೇ ಫೇಸ್ ಪ್ಯಾಕನ್ನು ಮತ್ತೆ ಹಾಕ್ತಾ ಇಲ್ಲ. ಸೊ ಲಾಸ್ಟ್ ಸ್ಟೆಪ್ ಅಂದರೆ ನೀವು ಇವನ್ ಏನೇ ಫೇಸ್ ಪ್ಯಾಕ್ ಹಾಕಿದ್ರು ಲಾಸ್ಟಲ್ಲಿ ಸ್ಕಿನ್ ಕೇರ್ ಅಂತ ಬಂದಾಗ ಮಾಯಿಶ್ಚರೈಸರ್ ಕಂಪಲ್ಸರಿ. ಸೊ ಯಾಕೆಂದರೆ ಸ್ವಲ್ಪ ಪ್ರಮಾಣದಲ್ಲಿ ಸ್ಕಿನ್ ಎಲ್ಲ ಡ್ರೈ ಆಗಿರೋದ್ರಿಂದ ಒಂದ್ಸಲ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಬೇಕಾಗತ್ತೆ. ಸೊ ನಾನು ಇಲ್ಲಿ ಅಂದರೆ ಕಂಪ್ಲೀಟ್ ಹೋಮ್ ಮೇಡ್ ಇದರಿಂದ ನಾನು ಇವತ್ತು ಸ್ಕಿನ್ ಕೇರ್ ಇದನ್ನು ತೋರಿಸ್ತಾ ಇರೋದ್ರಿಂದ ಚೆನ್ನಾಗಿ ವರ್ಕ್ ಆಗುವಂತಹ ಒಂದು ಮಾಯ್ಶ್ಚರ್ ಮಾಯ್ಶ್ಚರೈಸರ್, ನ್ಯಾಚುರಲ್ ಮಾಯ್ಶ್ಚರೈಸರ್ ಅಂದರೆ ಸಬ್ಜಾ ಸೀಡ್ಸ್, ಅಂದರೆ ತಂಪಿನ ಬೀಜ ಸಬ್ಜಾ ಸೀಡ್ಸ್ ಇರುತ್ತಲ್ಲ, ಸೊ ಅದನ್ನು ಒಂದ್ಸಲ ಪೇಸ್ಟ್ ಮಾಡಿಕೊಂಡು ಜಸ್ಟ್ ಒಂದು ಮಿಕ್ಸಿಲಿ ನೆನೆಸಿಟ್ಟು ಬೀಜನ ಒಂದು ಟೆನ್ ಮಿನಿಟ್ಸ್ ನೆನೆಸಿಟ್ರೆ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸೊ ಒಂದು ಜಾ ಒಂದು ಸುತ್ತು ಮಿಕ್ಸಿಲಿ ಮಿಕ್ಸ್ ಮಾ ಇದು ಮಾಡಿಬಿಟ್ರೆ ಈ ಥರ ಪೇಸ್ಟ್ ಆಗುತ್ತೆ. ಸೊ ಇದು ಕೂಡ ನ್ಯಾಚುರಲ್ ಅಂದರೆ ಕೂಲಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ಸ್ಕಿನ್ನಿಗೆ ಒಳ್ಳೆಯದು. ಹಾಗೆಯೇ ಇದನ್ನು ಹಾಗೇನೆ ನಾವು ಜನರಲ್ ಆಗಿ ಕುಡಿಯೋದು ಗೊತ್ತೇ ಇದೆ, ಅಂದರೆ ಶರ್ಬತ್ತಿಗೆಲ್ಲ ಯೂಸ್ ಮಾಡಿ. ಸೊ ಇದನ್ನು ಮಾಯಿಶ್ಚರೈಸರ್ ಆಗಿ ಕೂಡ ಸ್ಕಿನ್ನಿಗೆ ಅಪ್ಲೈ ಮಾಡಿ ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಸ್ವಲ್ಪ ಈ ಥರ ಇದಿರುತ್ತೆ. ಸೊ ಒಂಥರ ಕೂಲ್ ಅನ್ನಿಸ್ತಾ ಇದೆ ಫೇಸ್ ಮೇಲೆ ಹಾಕಿದ್ದೇನೆ.
ಅಂದರೆ ಇದು ನೋಡೋಕ್ಕೆ ಈ ಥರ ಜಲ್ಲಿ ಥರ ಕಂಡ್ರೂ ಯಾವುದೇ ರೀತಿ ಅರೋಮಾ ಏನೂ ಇರೋದಿಲ್ಲ ಇದಕ್ಕೆ, ಆರಾಮಾಗಿ ಸ್ಮೆಲ್ ಏನೂ ಇರೋದಿಲ್ಲ. ಸೊ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇವನ್ ನೀವು ಮಾಯ್ಶ್ಚರೈಸರ್ ಅಂದರೆ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಮಾಯ್ಶ್ಚರೈಸರನ್ನು ಕೂಡ ಹಚ್ಬೋದು, ಹಾಗೇನು ಹಾಗೇನಿಲ್ಲ. ಬಟ್ ನಾನಿಲ್ಲಿ ಹೋಮ್ ಮೇಡೇ ಟ್ರೈ ಮಾಡೋಣ ಅಂತ ಹಚ್ತಾ ಇದ್ದೀನಿ. ಇವನ್ ಅಲೋವೆರಾ ಕೂಡ ನೀವು ಯೂಸ್ ಮಾಡ್ಬೋದು. ಬಟ್ ಅಲೋವೆರಾ ನನ್ನ ಸ್ಕಿನ್ನಿಗೆ ಏನೋ ಒಂದು ಅಲರ್ಜಿ ಇದೆಯೋ ಏನೋ ಗೊತ್ತಿಲ್ಲ, ಅಲರ್ಜಿ ಆಗತ್ತಾ ಅಂದರೆ ತುಂಬ ಸಲ ನಾನು ನೋಡಿದ್ದೀನಿ ಅಲೋವೆರಾ ಹಚ್ಚಿದಾಗ ಸ್ವಲ್ಪ ಇಚ್ಚಿಂಗ್ ಥರ ಆಗೋದು, ಸಣ್ಣ ಸಣ್ಣ ರೆಡ್ ರೆಡ್ ಹೂಗಳಾಗೋದು ಈ ಥರ ಆಗ್ತಾ ಇತ್ತು. ಸೊ ನಾನು ಯಾವುದೇ ಇದರಲ್ಲೂ ಅಲೋವೆರಾನ ಈಗ ಯೂಸ್ ಮಾಡ್ತಾ ಇಲ್ಲ. ಅಂದರೆ ಕೆಲವೊಬ್ಬರ ಸ್ಕಿನ್ನಿಗೆ ಕೆಲವೊಂದು ಇದು ಆಗೋದಿಲ್ವಲ್ಲ, ಹರ್ಬ್ಸ್ ಆಗಲಿ ಏನೇ ಆಗಲಿ. ಸೊ ಒಂದ್ಸಲ ಈ ಥರ ಜಲ್ಲಿ ಜಲ್ಲಿ ಇರೋದ್ರಿಂದ ನ್ಯಾಚುರಲ್ ಆಗಿ ಮಾಯಿಸ್ಟ್ ಆಗ್ತಾ ಇದೆ. ಇದನ್ನು ಅಪ್ಲೈ ಮಾಡಿ ಒಂದು ಫೋರ್ ಫೈವ್ ಮಿನಿಟ್ಸ್ ಬಿಟ್ಬಿಡಿ. ಆಮೇಲೆ ಮುಖ ವಾಶ್ ಮಾಡಿಕೊಂಡ್ರೆ ಸೊ ಸ್ಕಿನ್ನು ಕೂಡ ಒಂಥರ ಸ್ಮೂತ್ ಆಗುತ್ತೆ. ಸೊ ಇಷ್ಟು ಕಂಪ್ಲೀಟ್ ಅಂದರೆ ನಾನು follow ಮಾಡುವಂತಹ ಮನೆಯಲ್ಲೇ, ಅಂದರೆ ಇಲ್ಲಿ ಯಾವುದೇ ನೀವು ಮಾರ್ಕೆಟಿಂದ ತರಬೇಕಂತ ಇಲ್ಲ, ಜಸ್ಟ್ ಮನೇಲಿರೋ ಪ್ರಾಡಕ್ಟ್ಸನ್ನೇ ಯೂಸ್ ಮಾಡಿ skin care ಮಾಡ್ಕೊಂಡಿದ್ದೀನಿ. ಸೊ ಇವಿಷ್ಟು ನಾನು ನ್ಯಾಚುರಲ್ ಆಗಿ ಮನೇಲೇ ಮಾಡ್ಕೊಳ್ಳುವಂತಹ ಒಂದು ನನ್ನ skin care routine. ಇನ್ನು ಸ್ಕಿನ್ ಅಂದರೆ ಸೆನ್ಸಿಟಿವ್, ನಾನು ಈಗಾಗಲೇ ಹೇಳಿದ ಹಾಗೆ ಸೆನ್ಸಿಟಿವ್ ಸ್ಕಿನ್ ಇರೋರು ಖಂಡಿತ ಡರ್ಮಟಾಲಜಿಸ್ಟ್ ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಿನೇ ನೀವು ಟ್ರೀಟ್ಮೆಂಟ್ ಅಥವಾ ಈ ಥರ ಇದು ಮಾಡ್ಕೊಳ್ಳೋದು ಬೆಟರ್. ಸೊ ಇಲ್ಲ ಜನರಲ್ ಆಗಿ ಯಾವುದೇ ರೀತಿಯ ಅಲರ್ಜಿ ಇಲ್ಲ ಅಥವಾ ಎಲ್ಲ ಥರದ ಪ್ರಾಡಕ್ಟ್ ಸೂಟ್ ಆಗತ್ತೆ ಅನ್ನುವರು ಈ ಥರ ಒಂದು ಸ್ಟೆಪ್ಸನ್ನು ಖಂಡಿತ follow ಮಾಡ್ಬೋದು. ಸೊ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ, ಹಾಗೆಯೇ ಯಾವುದೇ ಅಥವಾ ಅಂದರೆ ನಿಮ್ಮ ನ್ಯಾಚುರಲ್ ಕ್ಲೆನ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಒಳ್ಳೆ ಕ್ಲೆನ್ಸರ್ ಯೂಸ್ ಮಾಡಿನೂ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಸ್ಟೀಮಿಂಗ್ ಸ್ಟೀಮಿಂಗ್ ಮಾಡೋದ್ರಿಂದ ಯಾವುದೇ ರೀತಿಯ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದ್ರೂ ಡೀಪ್ ಆಗಿ ಕ್ಲೆನ್ಸ್ ಆಗುತ್ತೆ. ಸೊ that ನೀವು ನೆಕ್ಸ್ಟ್ ಏನು ಯೂಸ್ ಮಾಡ್ತೀರಾ ಸ್ಕಿನ್ನಿಗೆ, ಅದು ಚೆನ್ನಾಗಿ ಅಬ್ಸಾರ್ಬ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. So next scrub scrub already mention ಮಾಡಿದ್ದೀನಿ, ಸ್ಕ್ರಬ್ ಮಾಡ್ಕೊಳ್ಳಿ, ಯಾವ ಥರ ಇದನ್ನು ಯೂಸ್ ಮಾಡಿ ಮನೇಲೇ ಮಾಡ್ಕೊಳ್ಳೋದು ಅಂತ. ಹಾಗೆಯೇ ಯಾವುದೇ ರೀತಿಯ ನೀವು ಫೇಸ್ ಪ್ಯಾಕ್ ಅಥವಾ ಏನಾದರೂ ಫೇಸಿಗೆ ಅಪ್ಲೈ ಮಾಡ್ಕೊಳ್ಬೋದು. ಅಂದರೆ ಕಡಲೆ ಹಿಟ್ಟು, ಅರಿಶಿನ ಅಥವಾ ಮೊಸರು ಕಡಲೆ ಹಿಟ್ಟು ಅಥವಾ ಹಾಲಿನ ಕೆನೆ ಕಡಲೆ ಹಿಟ್ಟು, ಈ ಥರ. ಕಡಲೆ ಹಿಟ್ಟು ಅಂದರೆ ನೀವು ಯೂಶ್ವಲ್ ಆಗಿ ನಾವು ಚಿಕ್ಕ ಮಕ್ಕಳಿಗೂ ಕೂಡ ಸ್ಕಿನ್ನು ಚೆನ್ನಾಗಿ ನೈಸ್ ಆಗಲಿ, ಚೆನ್ನಾಗಿ ಗ್ಲೋ ಬರಲಿ ಅಂತ ಕಡಲೆ ಹಿಟ್ಟನ್ನು ಚಿಕ್ಕ ಮಕ್ಕಳಿಗೆ, ಅಂದರೆ ಹುಟ್ಟಿದ ಮಕ್ಕಳಿಗೂ ಕೂಡ ಯೂಸ್ ಮಾಡ್ತೀವಿ. ಹಾಗಾಗಿ ಅದರಲ್ಲಿ ಸ್ವಲ್ಪ ಡ್ರೈ ಆಗತ್ತೆ ಬಿಟ್ಟರೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಖಂಡಿತ ಇಲ್ಲ. ಸೊ ಇಷ್ಟ ಆಗಿತ್ತು ನನ್ನ ಇವತ್ತಿನ skin care. ಇವನು ಬರ್ತಾನಂತೆ ವಿಡಿಯೋದಲ್ಲಿ. ಹ್ಮ್ ನೋಡು ಎಂತ ನೋಡ್ತೆ. ಸೊ ನಾನು ಮಾಡೋ ತನಕ, ವಿಡಿಯೋ ಮಾಡ್ಕೊಳ್ಳೋ ತನಕನೂ ಇಲ್ಲೇ ನನ್ನ ಪಕ್ಕನೇ ಕುತ್ಕೊಂಡಿದ್ದ ಇವನು. ಹಾಯ್ ಮಾಡು, ಹಾಯ್ ಹಾಯ್ ಬಫಿ, ಹಾಯ್ ಮಾಡ. ಹ್ಮ್ ಸೊ ಇವಿಷ್ಟು ಸ್ಟೆಪ್ಸನ್ನು follow ಮಾಡಿದ ಮೇಲೆ ನನ್ನ ಸ್ಕಿನ್ ಏನೋ ಒಂಥರ ಫ್ರೆಶ್ ಫೀಲ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ನ್ಯಾಚುರಲ್ ಆಗಿ ಏನೋ ಒಂಥರ ಫ್ರೆಶ್ ಫೀಲ್ ಅನಿಸ್ತಾ ಇದೆ. ಹಾಗೇನೆ ನೀವು ಕೂಡ ಮನೆಯಲ್ಲಿ ನಾನು ಹೇಳ್ದಾಗೆ ಹೇಳ್ದಾಗೆ ಯಾವುದೇ ಸೆನ್ಸಿಟಿವ್ ಅಥವಾ ಅಲರ್ಜಿಕ್ ಕಂಡೀಷನ್ ಇಲ್ಲದೆ ಇದ್ದವರು ಈ ಸ್ಟೆಪ್ಸನ್ನು ಆರಾಮಾಗಿ follow ಮಾಡಿಕೊಂಡು ನಿಮ್ಮ ಒಂದು ಸ್ಕಿನ್ನನ್ನು ನರಿಶ್ ಮಾಡ್ಕೊಳ್ಬೋದು, ಚೆನ್ನಾಗಿ ಇಟ್ಕೊಳ್ಬೋದು. ಸೊ ಇವತ್ತಿನ ನನ್ನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.